ಗೌಡಪ್ಪ ಮೈ ತಕೊಂಡೆ?
ಹ್ಞೂ ಬೇವ, ಮೈ ತಕೊಂಡು ಬಂದೆ.
ಗೌಡಪ್ಪ ಇವತ್ತ ಆಗಿದ್ದಾತಪ್ಪ, ಇನ್ ಮೇಲೆ ಒಟ್ಟು ಚಂದಾಗಿರು. ಏನ ಕುಡಿಯೋದನ್ನ ಬಿಟ್ಟು ಬಿಡಯಪ್ಪ. ಎದಕ್ಕ ನಮ್ನಿ ಕುಡುದು ಎಲ್ಲಿ ಬೇಕಲ್ಲಿ ಬಿದ್ದು ಉಳ್ಳಾಡಿ ಬರ್ತಿದೀ?
ಏನ್ ಬಿಡ್ಬೆ, ನಾನು ಅಷ್ಟೇನ್ ಕುಡ್ದಿಲ್ಲ, ಒಂದ ಇಟ ಸ್ವಲ್ಪ ಕುಡ್ದೇನ್ ಬೇ. ಅದು ಕೆಮ್ಮು ಬರ್ತೈತೆ ಅಂತ ಹೇಳಿ ಒಂದ ಬೂಚ ಕುಡ್ದನಿ. ಅವನವನ ತಿರುಕ ಹೇಳ್ತಾನಿ, ನನ್ನ ಕೈಯಾಗ ಗಾಡಿ ಕೊಡಲಿ ಅಂದ್ರ ತಾನೇ ಹೊಡೆದಿ ಹೊಡಿತೀನಿ ಅಂತ ಹೇಳಿ ಇಷ್ಟ ಅವಾಂತರ ಮಾಡಿದ್ನು ಬೇ. ಇಲ್ಲಾಂದ್ರ ನೀನ್ ಗುರ್ತಿಲ್ಲ ನಂದು.
ಗುರ್ತೈತಿ, ನಿನ್ ಹೆಂಡತಿ ಯಾಕ ಅಟ್ಟಕ್ಕ ಸುಮ್ಮನಾದ್ಲ, ಒಟ್ಟು ತಿರ್ಕಪ್ಪಗ್ ಬೈದ್ನಿ ಹಂಗಾಗಿ. ಏನ ಇಲ್ಲಾಂದ್ರ ಆಕಿ ಚಾಳಿ ಗುರ್ತೈತಿಲ್ಲ ನಿನಗ? ಅಷ್ಟು ಸರಳ ಬಿಡಕೆನ್ಪಾಕಿ.
ಹ್ಞೂ ಬೇ, ಆ ತಿರ್ಕಪ್ಪನ ಮ್ಯಾಲೆ ಒಟ್ಟ ಬಂದಿದ್ ಗಂಡಾಂತರ ಹೋತು. ಇಲ್ಲಾರ ನನ್ನ ಮನ್ಯಾಗ ನಿಲ್ಲಲಾರ್ದಂಗ ಮಾಡ್ತಿದ್ಲಕಿ.
ಯಾಕಾಗೋದ ಬಿಡು ಗೌಡಪ್ಪ, ಕೊಲ್ತ ಚಾಳಿ ಬಿಡಕ್ಕಾಗೋದಿಲ್ಲ. ಏನ ಆದ್ರೂ ದಿನಾ ಒಟ್ಟೊಟ್ಟು ಕಡಿಮೆ ಮಾಡ್ಕೋಂತ ಒಂದಿನ ಯಪ್ಪ ಅದ ಹಾಳ್ ಚಟನ ಬಿಟ್ಟ ಬಿಡು. ಆದ್ರ ನಿನ್ ಹೆಂಡತಿ ಮುಂದೆ ಒಂದಿಟ್ಟು ಅವಾಗೊಟ್ಟು ಇವಾಗೊಟ್ಟು ಬೈದಂಗ್ ಮಾಡ್ತಾನಿ. ಏನ ಸುಮ್ಮನೆ ಇರು ನೀನ, ಏನು ಮನ್ಸಿಗೆ ಹಿಡ್ಕೊಳಕ್ ಹೋಗ್ಬೇಡ. ಮಗನ ನಾ ಏನಾರ ಬೈಲಿಕ್ಕ ಆಕಿಗೆ ಸಿಟ್ಟು ಬಂದು ಒದರಾಡ್ತಾಳ ಅಯ್ಯಪ್ಪ ನನಗ. ಅಯ್ಯಯ್ಯ ಬೇಸದ ಹೇಳ ನೀನ, ಮಗಗ ಬುದ್ಧಿ ಹೇಳಕ್ ಗೊತ್ತಿಲ್ಲ, ಒಂದು ಎತ್ತ ಬೇಕತ್ ಬೈತಾಳ ಅಯ್ಯಪ್ಪ. ನೋಡು ನಂದು ಪರಿಸ್ಥಿತಿ ಹೆಂಗೈತಿ. ಹಾ ನನಗರ ಮುಪ್ಪಿನ ಕಾಲಕ್ಕೆಪ್ಪ ಒಂದ್ ರೊಟ್ಟಿ ಕೊಡ್ತಾರ ಕುಂತಲ್ಲೇ ತಿನ್ನಾಕ. ಏನ ಈಗ ಅವ್ರಿಗೆ ಕೆಟ್ಟಾಗಂಗಿಲ್ಲ ನಾನು. ನೀ ನೋಡಿದ್ರ ನನ್ನ ಮಗ, ನೀ ಏನ್ ಮಾಡಿದ್ರು ನನ್ನ ಒಂದು ಇದ್ರ ಹದ್ದನ್ಯಾಗ ಮಾಡ್ತಿ ಅಂತ ನನಗೆ ಗುರ್ತೈತಿ. ಆದ್ರ ನಿನ್ನ ಹೆಂಡತಿ ಗುರ್ತಿಲ್ಲ. ಹಿಂಗಾಗಿ ಸುಮ್ಮನೆ ನಾನು ಅತ್ತಂಗ್ ಮಾಡ್ತೇನೆ, ನೀನು ಸತ್ತಂಗ್ ಮಾಡು ಅಷ್ಟ. ಗೌಡಪ್ಪ ಏನು ಅನ್ನವಲ್ಲ ಯಪ್ಪ ನೀನು, ನಾ ಬೈದಿದ್ದಕ್ಕ ನನ್ನ ಮೇಲೆ ಸಿಟ್ಟನ?
ಸುಮ್ನಿರು.
ಹಂಗಾರ ಗೌಡಪ್ಪ ಸಿಗರೇಟ್ ಸೇದೋದು ಕಲ್ತೀನ?
ಸಿಗರೇಟ್ ಆಬೆ ಇಲ್ವಾ, ಯಾವ್ದು ಸಿಗರೇಟ್ ಪಗರೇಟ್ ಏನು ಸೇದೋದಿಲ್ಲ ನಾನು. ಅಲ್ಲ ಊಟ ಮಾತಾಡ್ದಂಗ ಸುಮ್ ಸುಮ್.
ಅಂದ್ರ ಸಿಗರೇಟ್ ಸೇದೋದ್ ಕಲ್ತೀಯ? ಯವ್ವ ಜಗತ್ನ್ಯಾಗ ಎಲ್ಲ ಚಟ ಕಲಿಯಾಕತ್ತಾನ ನೋಡುವ ಇವ. ಬರೇ ಕುಡಿಯೋದಷ್ಟ ಅಂತ ತಿಳ್ಕೊಂಡಿದ್ನಿ, ಈಗ ಮತ್ ಹೊಸಾದು ಸಿಗರೇಟ್ ಚಾಲು ಮಾಡ್ಯಾನ ಈಗ. ಈಗ ಇವಾಗ ಬಂದಿದ್ಲು. ಅಯ್ಯೋ ಅಯ್ಯೋ, ಅದಕ್ಕ ನನ್ನ ಮಗ ಬಾಯಿ ಮೇಲೆ ಬಟ್ಟಿಟ್ಕೊಂಡು ಸುಮ್ನಿರು ಸುಮ್ನಿರು ಅನ್ನ ಕುಂತತಿ.
ಲೇ ಏನ್ ಹೇಳಾಕುಂತಿಲ್ಲ ನೀನ? ಹಾ, 15-20 ರೂಪಾಯಿ ಒಂದು ಸಿಗರೇಟ್ ಅದಾವ, ನಿಮ್ಮ ಅಪ್ಪ ಕೊಡ್ತಾನ ಸಿಗರೇಟ್ ಸೇದಾಕ ರೊಕ್ಕನ?
ತಡಿ, ಅದನ್ ಕಡಿಮೆ ಆಗೈತಿ ನಿನಗ. ಹೆಣ್ಣು ಕೊಟ್ಟದ್ದ ದೊಡ್ಡದಾಗೈತೆ, ಮತ್ತ ಸಿಗರೇಟ್ ಒಂದ್ ಕೊಡಿಸ್ತಾನಂತ ನೀ ಬಸ್ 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 ಸೇಯಿ ಅಂತಿ.
ಲೇ ಲೇ, ನಾನು ನಮ್ಮ ಅವ್ಗ ಕಿವಿ ಕೇಳಂಗಿಲ್ಲ, ನಾ ಹೇಳಿದ್ದು ಸುಮ್ನೆ ಕುಂದ್ರಬೇ ಅಂತ ಕೈ ಮಾಡೇನಿ. ಆಕಿ ಏನೇನ ತಿಳ್ಕೊಂಡು ನನ್ನ ಸಿಗಸಿ ಸೀರೆ ಉಡ್ಸಾ ಕುಂತಾಳ.
ಎರಡು ಮಂದಿ ಚಲೋ ಅದಿರಳ ಅವ್ವ ಮಗ. ಏನಿದೆ ತಳಗ ಬಿಳೆ ಲಪಾಟಿ, ಬಿಳೆ ಅಂಗಿ, ಮ್ಯಾಲೆ ಮತ್ತೆ ನೀಲಿ ಅಂಗಿ, ಬಿಳೆ ಟೊಪಿಗೆ, ಏನಿದೆ ಆಕಾರನಿಂದ?
ಏನದ ಆಕಾರ ನಂದಂದ್ರ? ಬಿಳೆ ಅಂಗಿ ಬಿಳೆ ಲಪಾಟಿ ಉಟ್ಕೊಂಡೆ, ಏನ ಜಗ್ಗ ತಂಡ ಹತ್ತೈತಿ ನನಗ, ಅದಕ್ಕ ಮತ್ತ ಮ್ಯಾಲೆ ನೀಲಿ ಅಂಗಿ ಹಾಕೊಂಡೆ, ಮತ್ತೇನ್ ಮಾಡ್ಲಿ?
ಹತ್ತತಿ ಮತ್ತ ಕೆಟ್ಟ ಮಳೆಗಾಲ ಕುಡುದು ಗಾಡಿ ತಗೊಂಡು ಹಳ್ಳದಾಗ ಬಿದ್ದು ಉಳ್ಳಾಡಿ ಬಂದ್ರ ತಂಡ ಹತ್ತಲಾರ್ದ ಏನ ಬೆಚ್ಚಗಾಕತ್ತನ? ಮೊದ್ಲ ನನ್ನ ಮಗ ಗಾಡಿ ಹಾಕೊಂಡು ಬಿದ್ದು ಹೆದರಿ ಎದಿ ಡವ ಡವ ಅನ್ನಿಸ್ಕೊಂಡು ಬಂದತಿ. ಏನಾರ ಉಪಾಯ ಮಾಡ್ಬೇಕು ನಾನು, ಇಲ್ಲಾರ ನನ್ನ ಮಗನ ಜನ್ಮ ತಿಂದ ಜೀರಿಗೆ ಅರಿತಾಳಿಕಿ. ಗೌಡಪ್ಪ, ಇನ್ ಮೇಲೆ ನೀನು ಕುಡಿಯೋದು ಬಿಡ್ತಾನಂದ್ರ ನಾ ಈ ಮನ್ಯಾಗ ಇರ್ತಾನಪ್ಪ, ಇಲ್ಲಾರ ನಿಮ್ ಮನಿ ಬಿಟ್ಟು ದಿಲ್ಯಾಗಿರು ನನ್ನ ಮಗಳ ಮನಿಗೆ ಹೊಕ್ಕನಿ. ಹೆಂಗಂದಿ?
ತಡಿ ಬೇಯವ್ವ, ನೀ ಯಾಕೆ ಒಬ್ಬಕ್ಕೆ ಹೊಕ್ಕಿ? ನನ್ನ ಒಟ್ಟು ಕರ್ಕೊಂಡು ಹೋಗ. ಅಲ್ಲೇ ಒಟ್ಟು ಆರಾಮಾಗಿದ್ದ ಮಜಾ ಮಾಡಿ ಒಂದ್ 8 ದಿನ. ನಮ್ಮ ಮಾವನು ಗಟ್ಟಣ ಮಾವನ ಅದಾನ.
ಇವ ಮಾನ್ಗೇಡಿ ನೋಡು, ತಂಗಿ ಮನಿಗ್ ಹೋಗಿ ಕುಡಿದು ಒಳ್ಳಾಡೋದು ವಿಚಾರ ಇಟ್ಕೊಂಡಾನ. ಈ ಊರಾಗ ನಮ್ದು ಮಾನ ಮರ್ಯಾದೆ ತೆಗೆಯದಂದ ಮತ್ತ ತಂಗಿ ಊರಾಗ ಹೋಗಿ ತಂಗಿದು ಮಾನ ತೆಗೆಯವ. ಇರಡ ಕುಡುಕ್ ಮೂಳಿ, ತಣ್ಣಗ ಮನೆ ಹಿಡ್ದು ಕುಂದ್ರಬೇಕ. ಯಾರದರ ಮನಿಗ್ ಹೋಗಿ ಅವ್ರ ಮಾನ ಮರ್ಯಾದೆ ತೆಗೆದು ಬರ್ಬೇಕ ನೀನ. ಪರಿಣಾಮ ನೆಟ್ಟಿಗಿರೋದಿಲ್ಲ, ಹೇಳಿರ್ತೀನಿ ಕೇಳು. ನೋಡು, ನನ್ನ ಮಗ ತಾಯಿ ಹೊಕ್ಕಳಂದ್ರ ಹೋಗ್ ಕೊಡೋದಿಲ್ಲ, ನನಗ ಗುರ್ತೈತಿ. ಆದ್ರ ನೀನ ಚಂದಾಗಿದ್ರ ನಾ ಇರ್ತೇನಪ್ಪ ಈ ಮನ್ಯಾಗ. ಏನ ಮತ್ ನೀ ಕುಡಿಯೋದ್ ಬಿಡ್ಲಿಕ್ರ ನಾ ಮಾತ್ರ ದಿಲ್ಲಿ ಟ್ರೈನ್ ಹತ್ತನ್ ನೋಡು.
ಬಿಡ್ತೇನೆ ಬೇಯವ್ವ, ಕುಡಿಯೋದು ಬಿಡ್ತಾನಿ.
ಹೆಂಡ್ರ ಮಕ್ಕಳನ್ನಾದ್ರೂ ಬಿಡ್ತಾನ, ಸೇರೆ ಕುಡಿಯೋದ್ ಬಿಡೋದಿಲ್ಲ ಅವ. ಏನ ಹಿಂಗ ಕುಡ್ಕೊಂತಾನ ಹೋಗದ ನೋಡು. ಅಕ್ಕಿ ಮುಂದ ಹೂ ಅನ್ನ ಯಪ್ಪ, ಬಿಡ್ತಾನಿ ಅನ್ನ, ಬಿಡ್ಲಿಕ್ರು ಅಷ್ಟ ಹೋತ.
ಹ್ಞೂ ಬಿಡ್ತಾನಿ.
ನೀ ಬಿಟ್ಟಂಗಾತ ಇಲ್ಲೋಡ, ಸುಕೂಸ್ಮ ಆ ಕಂಬಕ್ಕ ಸುಮ್ಮನೆ ಕುಂದ್ರು. ಏನ ಈಗ ಸಸ್ಯಾರ ಊರ್ಲಿಂದ ಬರ್ತಾರ, ಬೀಗ್ರು ಬಿದ್ರು ಬಂದಿಂದ ಒಳಗ್ ಬರ್ರಿ, ಕುಂದ್ರಿ, ನೀರ್ ಕುಡಿತೀರ್ನ ಏನ್ ಕೊಡೋನು ಅಂತ ಮಾತಾಡ ಚಂದಾಗಿ ಒಟ್ಟು.
ಹ್ಞೂ ಆತ್ ತಗೋ.
ಲಕ್ಷ್ಮವ್ವ ಮೈ ತಕೊಂಡ್ ಬಂದೈತಿ ಇವಾಗ ಗೌಡಪ್ಪ ಥಂಡ್ಯಾಗ ಹೋಗ್ಯವ. ಅವಂಗೊಂದ್ ಕಪ್ಪು ನನಗೊಂದ್ ಕಪ್ಪು ಬೆಲ್ಲ ಹಾಕಿ ಬಾಳಷ್ಟು ಚಾ ಮಾಡ್ಕೊಂಬಾರ ಯವ್ವ. ಏನ ಥಂಡಿ ಹತ್ತಿ ಗದ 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 ನಡ್ಕಾಕೊಂತೇವಿ. ಯಾರು ನನಗ ಬರಬ್ಬರಿ ಕುಡಿಯವ ಯವ್ವ. ನನ್ನ ಗಂಡಗ ಸೇರೆ ಕುಡಿಯ ಚಿಂತಿ, ನಮ್ಮ ಅತ್ತಿಗೆ ಚಾ ಕುಡಿಯ ಚಿಂತಿ. ಒಟ್ಟ ಯಾರು ಕುಡುಕ್ರ ಬರಬ್ಬರಿ ಕುಡಿಯವ ಯವ್ವ. ನನ್ನ ಜಲಮ ತಿನ್ನಾಕ ಬೀಗರ ಬರ ಒತ್ತಾತೆ ಒಳಗ ಭಾರಿ ಹಂಗೈತಿ. ಈ ನಮ್ಮ ಅತ್ತಿಗರ ಎದೇರ್ದು ಹುಳಿ ಬಡ್ದಿಲ್ಲ ನೋಡು. 10 ನಿಮಿಷಕ್ಕೊಂಚ 10 ನಿಮಿಷಕ್ಕೊಂಚ ಸಾಕು ಬೇಕಾಗೈತ್ವಾ ಜೀವನ.
ಒಂದಿಟ್ಟು ಸುಡೋ ತಗೊಂಬ ಚಾ, ಸೋಸಿಟ್ಟು ತಲಿ ಕೆರ್ಕೊಂತ ನಿಂತು ಮತ್ತ ತೆಲ್ಯಾನ್ ಏನ್ ಅದ್ರ ಕೆಡವಿ ಚಾದಾಗ ಮತ್ತ.
ನನ್ ತಲೆಯಾಗಂತ್ರು ಒಂದು ಏನಿಲ್ಲ. ಏನ ನಿಮ್ಮ ಅವನ್ ತಲೆಯಾಗ ಬೇಕಂದ್ರ ಬಿಳೆ ಏನದ ನೋಡ, ಕರೇ ಚಾದಾಗ ಬಿಳೆ ಏನು ಮಸ್ತ್ ಆಕತಿ, ಹಾಕಿ ಕೊಡ್ತೇನಿ ಕುಡಿಯಂತಿ. ಇಲ್ಲಿ ನೋಡ, ತುದಿಗಟ್ಟಿಗೆ ಸರಳ ಕುಕ್ಕರ್ ಬಡದ್ ಕುಂದ್ರಬೇಕಲ್ಲಿ. ಏನ ಮತ್ತ ಅತ್ತಾಗಿಂದ ಎದ್ದ ಎತ್ತಾಗರ ಹೋಗ್ಬೇಕ, ಅವಾಗೈತಿ ಮತ್ತ ನನಗ ನಿನಗ ಕುಡೆ.
ಎಲ್ಲಿ ಹೋಗುದಿಲ್ಲ ಮಾರ್ಯಾಣ, ಮನಿ ಹಿಡ್ದ ಕುಂದಿರ್ತಾನಿ.
ಹಾ ಗೌಡಪ್ಪ, ಏನ ಹೇಳಿದ್ಲ ನಿನ್ ಹೆಂಡತಿ?
ಏನ್ ಹೇಳ್ತಾಳ ಬೇ ಅವಳು, ಬಿಳೆ ಏನ್ ಹಾಕಿ ಕೊಡ್ತಾ ಅಂತ ಚಾದಾಗ.
ಹಾ ಏನಾರ ಯಾಕೆ ಹಾಕೊಡುವಲ್ಲ ಕುಡ, ಚಾ ಕೊಡ್ತಾಳಿಲ್ಲ ಸಾಕಪ್ಪ.
ನಮ್ಮ ಅವ್ವಗ ತಿಳಿಸಿ ಹೇಳೋದ್ರಾಗ ಮುಗ್ದ ಹೊಕ್ಕತ್ ನನ್ ಕತಿ.
ಯಪ್ಪ ಬೀಗರು ಬರ್ತಾರೀಗ ಅವ್ರ ಮಕ್ಕಳು ಕಳ್ಸಾಕ. ಏನ ಒಂದಿಟ್ಟು ಗೌಡ್ರು ಗತ್ತನೇಗಿರು ನೀನ.
ಹ್ಞೂ ಆತ್ ತಗೋರ್ಬಿ. ಶಾಂತವಕ್ಕ, ರುದ್ರಪ್ಪ ಮಾವ ಬಾಯ್ ತಗ, ಆರಾಮದಿಯಾ? ಹ್ಞೂ ಆರಾಮದೇನ್ಪಾ. ಬೇ ಯವ್ವ, ರುದ್ರಪ್ಪ ಮಾವ ಬಂದ ನೋಡ.
ರುದ್ರಪ್ಪ ಈಗ ಬಂದೇನೆ? ಬಾಯ್ ತಕೊಂಡ್ರು ಬಾ.
ಶಾಂತಕ್ಕ ಆರಾಮದಿಯಾವ?
ಆರಾಮದೆ ನೋಡು. ಮಳೆ ನಿಮ್ಮೂರಾಗ?
ಮಳಿ ಬಂದ ಅರ್ಧ ಕೆಡಿಸತ್ತಂತ, ಹೋಗಿ ಅರ್ಧ ಕೆಡಿಸತ್ತಂತವಾ. ನಮಗ ಬ್ಯಾಸರಿಟ್ಟೈತಿ ಬೇಯಕ್ಕ ಮಳಿ. ಹೌದು ಬಿಡ ಮಾವ, ಎಲ್ಲಾ ಕಡೆ ಹಂಗಾಗೈತಿ. ನಮ್ಮೂರಾಗೂ ಹೊಲ್ದಾಗ ಕಾಲ್ ಇಡಾಕ್ ಬರ್ವಲ್ವ.
ಮಾವರ ಆರಾಮದಿರ?
ಆರಾಮದೇನ್ವಾ ಪ್ರೇಮವ, ನೀ ಆರಾಮದಿಯಾವ?
ಹ್ಞೂನ್ರಿ. ಯಮ್ಮ ಆರಾಮದಿವೆ? ಆರಾಮದೇನವಾ ತಾಯಿ, ನೀ ಆರಾಮದಿಯಾ? ಹ್ಞೂ ಬೇ.
ಪ್ರೇಮವ, ನಿಮ್ಮತ್ತಿ ಒಳಗದಾಳ, ಕೈ ಚೀಲ ಒಯ್ಯದನ. ನಿಮ್ ಚಿಗವ್ ಏನೇನ್ ಕೊಟ್ಟಾಳ ಎಲ್ಲ ನಿಮ್ಮ ಅತ್ತಿ ಕೈಯಾಗ ಕೊಡು.
ಹ್ಞೂ ಕಾಕ. ಪ್ರೇಮವ್ವ ಗನ ನಾಚಿಕೆ ಸ್ವಭಾವಪ್ಪ ಹುಡುಗಿ, ಭಾರಿ ಸೂಕ್ಷ್ಮ.
ಹೌದು ಬೇ ಅಕ್ಕ, ಬಹಳ ಸೂಕ್ಷ್ಮದಾಳ. ನೋಡ್ತೀಯಲ್ಲ ಅವ್ರಪ್ಪ ಒಂದ ಅಡ್ನಾಡಿ ನನ್ನ ಮಗ, ಏನ ಹೇಳ್ಬೇಕು ಬಿಡುವ, ವಯಸ್ಸು ಹೋಗ್ಯಾವು. ಈಗ ಎರಡನೇ ಮದುವೆ ಮಾಡ್ಕೊಂಡು ಒಂದು ಗೋಳಾಟ ಬ್ಯಾಡದು. ಎರಡನೇ ಹೆಂಡತಿ ಕೈಯಾಗ ಇರೋದು ಅಷ್ಟು ಸರಳ ಇಲ್ಲ ಜೀವನ. ಅಲ್ಲೋ ಮಾವ, ಒಂದ ಮ್ಯಾನೇಜ್ ಮಾಡಾಕ ನಮಗ ಆಗ್ವಲ್ದು. ಹಾ, ಅಂತದು ಎರಡೆರಡು ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ತಾರನ್ಪ. ಬಲ್ ನನ್ನ ಮಕ್ಕಳ ಅದಾರಪ್ಪ ಜಗತ್ನ್ಯಾಗ. ಏನ್ ಕೇಳ್ತಿದಿ, ಅವ್ರು ನಸೀಬನ ಅಂತದ್ ಪಡ್ಕೊಂಡ್ ಬಂದಿರ್ತಾರ. ನಮಗ್ ಏನಪ್ಪ, ಅದ ಹಳೆಯ ಗಾಡಿ ಅದ ಇಂಜನ್, ಏನ್ ಹಂಗ ಹೋಗೋದಪ್ಪ. ಹೌದ್ಲೇ ಗೌಡಪ್ಪ, ಏನಾರ ಬೀಗರಿಗೆ ಒಟ್ಟ ವ್ಯವಸ್ಥೆ ಇಟ್ಟಿ ಏನ ರಾತ್ರಿಗೆ? ಏನ್ ಮತ್ತ ನಿನ್ ಹೆಂಡತಿ ಚಾಕ್ರಿ ಮ್ಯಾಗ ಮುಗ್ಸವ್ನ ಎಲ್ಲ ನೋಡ್ತೀಯ? ನನ್ ಹೆಂಡತಿ ಬೀಗರ್ ಮುಂದ ಮಾನ ಮರ್ಯಾದೆ ತೆಗಿಬೇಡ, ಮಾನ ಮರ್ಯಾದೆ ತೆಗಿಬೇಡ ಅಂತ ಹೇಳಿ ಹೊಯ್ಕೊಂತಾಳ ಒಂದಳತಿ. ನೋಡು, ಬೀಗ ಎಣ್ಣಿ ವ್ಯವಸ್ಥೆ ಕೇಳಾಕುಂತಾನ. ಈಗೇನಾರ ಅವನ್ ಮುಂದ ನಾ ಕುಡಿಯೋದ್ ಬಿಟ್ಟೇನಿ ಅಂತ ಸಾಚಾಗಾಕ್ ಹೋದ್ನಿ, ನನ್ನ ಗೌಡನ್ ಗತ್ ಏನಕ್ಕತಿ? ಅವನವನ ಮುಕ್ಕಳ ಹರೆ ನಾನು ಕುಡ್ದು ಯಗ್ಗಳ ಹರೆ ಅವನು ಕುಡಿಸಿ ಹೋದ್ರ ಇಬ್ಬರದು ಮಾನ ಮರ್ಯಾದೆ ಹೋಗ್ಲಿ, ಹೋಲ್ಸೇಲ್ ಆಗಿ ಒಮ್ಮೆ ಹೋಗಿ ಬಿಡ್ಲಿ. ರುದ್ರಪ್ಪ ಮಾವ, ವ್ಯವಸ್ಥೆಯನ್ನು ದೊಡ್ಡದ ಇಟ್ಟೇನಿ ಬಿಡು, ಆದ್ರ ನಿಂದೇನಂತ ವಯಸ್ಸಲ್ಲ ನೋಡು, ಏಟೇಟ್ ಕೆಪಾಸಿಟಿ ಐತಿ ವಿಚಾರ ಮಾಡ್ಕೊ. ಮಗ ನಿನ್ನೆ ಹಿರದವಳ ನನ್ನ ಕೆಪಾಸಿಟಿ ನೋಡ್ತೀಯ? ನಿನ್ನ ಬಂಕಣದಾಗ ರೊಕ್ಕ ಅದಾವಿಲ್ಲ ಮೊದಲ ಅದನ್ನ ನೋಡ್ಕೋ. ಬಾರೋಪ, ಎಂತದ್ ಹೇಳಿ ಹೆದರ್ಸ್ತಿದಿ, ಬಾ ಬಾ, ಏಟ್ ಕುಡಿತಿ? ನಾನು ನೋಡೇ ಬಿಡ್ತಾನಿ.
ರುದ್ರಪ್ಪಣ್ಣ ಆರಾಮದಿಯಾಪ?
ಲಕ್ಷ್ಮವ್ವ, ಹ್ಞೂ ಆರಾಮದೀನಿ ಯವ್ವ, ನೀ ಆರಾಮದಿಯಾ?
ಹ್ಞೂನ್ಪ ಅಣ್ಣ, ಆರಾಮದನಿ.
ಯವ್ವ, ಕೈ ಚೀಲ ಕೊಟ್ಟಾಳ ನೋಡ್ಬೆ, ನಿಮ್ಮ ಅತ್ತಿಗೆ ಏನೇನದ ನೋಡು, ತಕ್ಕೋ ಅವನ್ನ.
ಹ್ಞೂ ತಗದನ್ ತಗೋ ಅಣ್ಣ. ಒಳಗ್ ಬಾ, ಬಿಸಿ ಬಜ್ಜಿ ಮಾಡಕ್ ಕುಂತನಿ, ತಿಂದ ಚಾ ಕುಡ್ದು ಕುಂದ್ರು.
ಯವ್ವ ಲಕ್ಷ್ಮವ್ವ, ಅಡಿಗೆ ಅಂಬ್ಲಿ ಅಂತ ನಿಂದ್ರು ಬೇಡ ನೀನು. ಏನ ಚಾ ಬೇಕಾರ ಕುಡಿತೀನಿ. ಹಾ, ನಾ ಮತ್ತು ಊರಿಗೆ ಹೋಗವನ 8 ಗಂಟೆಗೆ ಬಸ್ ಐತಿ, ನಾ ಏನೋ ವಸ್ತಿ ಇರಾಕೊಲ್ವಾ.
ಅಯ್ಯ ಅಣ್ಣ ಹೋಗಪ್ಪ, ಈಗ ಬಂದು ಈಗ ಹೋಗವನ, ಮುಂಜಾನೆ ಹೋಗುವಂತಿ ಸುಮ್ಮನೆ. ಇವತ್ತ ಮಸ್ತಾಗಿ ಅಡಿಗೆ ಮಾಡ್ತೀನಿ, ಉಂಡು ಮಕ್ಕೊಂಡು ಮುಂಜಾನೆ ಎದ್ದವನ 8 ಗಂಟೆಗೆ ಬಸ್ ಐತ್ರ, ಆ ಬಸ್ಸಿಗೆ ಹೋಗುವಂತಿ.
ಅಯ್ಯೋ ಬೇಡ ಯವ್ವ, ಹೊಲ್ದಾಗ ದುಮ್ ಹರೇವು ಬರಂಗಿದ್ದಿದ್ದಿಲ್ಲ. ಪ್ರೇಮವನ್ ಕಳ್ಸಾಕ ಮತ್ತೆ ಹೊಸ ಮಲ್ಗಿತ್ತೀವ, ಮತ್ತ ಕಳಿಸಿ ಹೋಗೋದು ಪದ್ಧತಿ ಒಂದ್ ಐತೆ, ಹಿಂಗಾಗಿ ಬರ್ಬೇಕಾತು. ಬೇಡವಾ, ನಾಳೆ ಆಳ್ ಹೋಗೋದ ಹೊಲಕ್ಕ ಹೋಗಬೇಕ ಮನಿಯರೊಬ್ರು.
ಏನ ತಗೋ, ಇರವತ್ತಿಗೆ ಅದ ಅಲ್ಲ ಹೊಕ್ಕ ಹೊಲಕ್ಕ ಒಂದ್ ದಿನಕ್ಕೆ ಏನಕತಿ?
ಯವ್ವ ಬೇಡವಾ ಲಕ್ಷ್ಮವ್ವ, ಗಣಪ ಬರವದನ, ಮನಿ ಸ್ವಚ್ಛ ಮಾಡೋದು ಸಾರ್ಸೋದು ಏನೇನ ಅಂತಾಳ, ಅದಕ್ಕ ಬೇಡ. ಹೊಲಕ್ ಹೋದ್ನಿ ಅಂದ್ರ ನಾನು ಮನೆ ಅಂದಕ್ಕೆ ಮಾಡ್ಕೊಂತಾಳ. ಅವ ಮತ್ ಬರ್ತಾನಂತೆ ಹೊರ ಇಲ್ದಾಗ ಏನ.
ಹ್ಞೂ ಆತ್ ತಗೋ ಅಣ್ಣ, ಹಂಗಾರ ಬಾ ಚಾ ಕುಡಿ ಬಾ. ಯವ್ವ ನನಗೇನು ಇದು ಈಗ ಯವ್ವ ಯವ್ವ ಬಂದು ಬೀಗರ ಮುಂದೆ ವ್ಯವಸ್ಥೆ ಮಾಡಕತ್ತ ನೋಡು, ಕುಡಿಯೋದು ಕುಡಿಯೋ ವ್ಯವಸ್ಥೆ ಮೊದ್ಲಿ ಒಂದು. ಅಲ್ಲ ಮುಳಿ, ನೀ ಕುಡಿದ್ ಹಾಳಾಗುದಲ್ದ ಮಂದಿನ ಯಾಕೆ ಹಾಳಟ್ಟಿ ಮಾಡ್ತಿ? ನಿನ್ ತಲೆಯಾಗ ಏನೈತಿ ವಿಚಾರ? ಬರೇ ಕುಡಿಯೋದು, ಹುಚ್ಚಿ ಒಯ್ಯೋದು, ಇದನ್ನೊಂದು ಬಿಟ್ರೆ ಬೇರೆ ಏನೈತಿ?
ಲೇ ಲೇ, ನಿನ್ನ ಅವನ ನೀನ ಹಿಂಗ್ಯಾಕ ರಾಕ್ಷಸ ಮಾಡ್ದಂಗ ಮಾಡಾಕ್ ಕುಂತಿದಿ? ಪೂರ್ತಿ ಕೇಳಿಸ್ಕೊಂಡ್ರೆ ಕೇಳಿಸ್ಕೋಬೇಕಿಲ್ಲ. ಹಾ, ಅವನ ಮಗ ವ್ಯವಸ್ಥೆ ಕೇಳಾಕ್ ಕುಂತಾನ ನನಗ. ಮತ್ತ ವ್ಯವಸ್ಥೆ ಇಲ್ಲ ಅಂದ್ರ ನನ್ನ ಮಾನ ಮರ್ಯಾದೆ ಏನಾಕತಿ?
ನಮ್ಮ ಮಾನ ಮರ್ಯಾದೆ ಬೆಂಕಿ ಬಿತ್ತ ಏನ? ನಾ ಕುಡಿಯೋದ್ ಬಿಟ್ಟೇನಪ್ಪ ಅಂತ ಹೇಳ್ಬೇಕ. ಅಲ್ಲೇ ಲಕ್ಷ್ಮವ್ವ, ಬೀಗನ್ ಕೂಟ ಅಂತ ಚಂದ ಮಾತಾಡಕುತ್ತೈತ್ ನನ್ನ ಮಗ. ಹಾ ಹಚ್ಕೊಂಡ ಅವಂಗ ಹಿಂಗ ದೆವ್ವನ ಆಕಾರ ಮಾಡ್ತೀಯಲ್ಲ ನೀನು. ಯವ್ವ ತಾಯಿ, ಮುಚ್ಚು ಬಾಯಿ ನೀನು, ನಿನ್ನ ಕಿವಿ ಮಣ್ಣಾಗ್ಲಿ. ಏನ್ ಮಾತಾಡ್ತಾರಂತ ಕೇಳಿಸ್ಕೊಂಡು ಆಮೇಲೆ ಮಗನ ಪರವಾಗಿ ಹೇಳುವಂತಿ. ಒಟ್ಟ ಸುಮ್ಮನೆ ಕುಂದ್ರೀಗ. ಗೌಡಪ್ಪ, ಮೂರ್ ಮಂದಿ ಸಸ್ತ್ಯಾರ ಅಂತೇಳಿ ಹೆಂಗ ಹಾರಾಡ್ತಾಳ ನೋಡ್ಲಾ ಈಕಿ. ನನಗ ಒಂದ ಸಸಿ ಅಂತೇಳಿ ದೊಡ್ಡ ದಿಮಾಕ ತೋರಿಸ್ತಾಳ. ಬೀಗ್ರ ಹೋಗ್ಲಿ, ನಿನ್ನ ಬರಬ್ಬರಿ ಮಾಡ್ತಾನೆ.
ಶಾಂತಕ್ಕ, ಆರಾಮದಿ ಬೇ?
ಮಲ್ಲಪ್ಪ, ಆರಾಮದಿಯಪ್ಪ?
ಹ್ಞೂ ಬೇ, ಆರಾಮದೀನಿ. ಗೌಡಪ್ಪ, ಯಾಕಪ್ಪ ಗರ ಬಡದಾರಂಗ ಸುಮ್ಮನ ಕುಂತಿಯಲ್ಲ? ಮಲ್ಲಪ್ಪ ಮಾವ, ಬಾ, ಈತ ಕುಂದ್ರು ಬಾ. ಆರಾಮದಿರಿ? ಆರಾಮದೇವಪ್ಪ ಗೌಡಪ್ಪ. ಮಳಿ ಬೆಳಿ ಸಂಪೈತ್ ನಮ್ಮ ಊರಾಗ ಈ ವರ್ಷ, ಏನ್ ಚಿಂತೆ ಇಲ್ಲ ನೋಡಪ್ಪ. ಏ ಮಲ್ಲಪ್ಪ ಮಾವ, ನಮ್ ಕಡೆನು ಬರಬ್ಬರಿನದ ಬಿಡು ಪೀಕ್. ಆದ್ರ ಒಟ್ಟು ಬಿಸಿಲು ಕಾಯ್ಬೇಕಪ್ಪ, ಅತಿ ಆತಿದ್ ಮಳಿ. ಇನ್ನೇನು ಸಂಪೈತ್ ಬಿಡು ಈ ವರ್ಷ ಎಲ್ಲಾನು.
ಯಮ್ಮ, ಆರಾಮದಿ ಬೇ? ಮಾವಾರ, ಆರಾಮದಿರಿ?
ಬಾರ್ ಬಾ ಸೊಬ್ಬವ್ವ, ಆರಾಮದೇವ್ ನೋಡು. ನೀ ಆರಾಮದಿಯಾ?
ಹ್ಞೂನ್ರಿ ಮಾವಾರ, ಆರಾಮದೇನ್ರಿ. ಸುಬ್ಬವ್ವ, ಹೋಗ, ಮಲ್ಲಪ್ಪಣ್ಣಗ ಏನಾರ ಚಾ ತಿನ್ನಿಸು. ಏನ್ ಮಾಡ್ಯಾವ ನಿಮ್ಮತ್ತಿ, ಹಾಕೊಂಬಂದು ಕೊಡು. ಹ್ಞೂ ಬೇಮ್ಮ.
ಗೌಡಪ್ಪ, ಮತ್ತೇನ? ಹೌದು ಬಿಡು, ಈ ಮಲ್ಯನು ಹಗರ ಇಲ್ಲ, ಎಣ್ಣಿ ಪಾಟಿ ಕೇಳಂಗ ಅದ ನೀವ. ತಡಿ, ಇವನ್ಕಿಂತ ಮೊದ್ಲ ನನ್ನ ಗತ್ತ ತೋರಿಸ್ತೇನೆ ಇವಂಗ.
ಕುಂದ್ರಿಪ್ಪ ಮಲ್ಲಪ್ಪ.
ಮಲ್ಲಪ್ಪ ಮಾವ, ರಗಡ ವ್ಯವಸ್ಥಾ ಇಟ್ಟೇನಿ ಇವತ್ತ. ಹಾಟ್ ಬೇಕಂದ್ರ ಹಾಟ್, ಕೋಲ್ಡ್ ಬೇಕಂದ್ರ ಕೋಲ್ಡ್. ನಿನಗ್ ಯಾವ್ದ್ ಬೇಕ? ಲೇ ನಿನ್ನವನ ಹಡ್ಸಿ ಮಗನ, ನನ್ನೇನ ನಿನ್ನಂಗ ಏಳೂರ್ ಕುಡ್ಕೊಂಡ್ ಮಾಡಿದೇನ? ನಾವು ಭೂಮ್ ತಾಯಿ ಮಕ್ಕಳದೇವಿ. ಮೈ ತುಂಬ ಕೆಲಸ, ಹೊಟ್ಟಿ ತುಂಬ ಊಟ, ಕಣ್ ತುಂಬ ನಿದ್ದಿ. ಏನ ನಿನ್ನಂಗ ಮೂರ್ ಬೆಲ್ಲಿ ಕುಡಿದು ಆರ್ ಬಿಲ್ಲಿ ಹರ್ಯಾಡ್ಕೋಂತ ಊರು ಸಬರಿ ಮಾಡೋರಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.